ಇದನ್ನ ಸ್ಕ್ಯಾನ್ ಮಾಡಿರಿ, ಧನ್ ಆ್ಯಪ್ ಯೂಸ್ ಮಾಡಿರಿ, ನಂಗೆ ಕಮಿಷನ್ ಬರ್ತೈತಿ. ಸೋ ಮೆನಿ ಟ್ರೇಡರ್ಸ್ ಮಾಡೋದಿದ, ಹೆಸರಿಗೆ ಟ್ರೇಡರ್ ಅಂತ ಹೇಳ್ಕೊತಾರ, ಕೋರ್ಸ್ ಎಲ್ಲ ಮಾಡಿ ಪ್ರಾಫಿಟ್ ಮಾಡ್ತಾರೆ. Then box ಮಾಡಿದ ವಿಡಿಯೋ ಮಾಡಿರಿ, ವಿಡಿಯೋ ಮಾಡಿ ಯೂಟ್ಯೂಬ್ ಒಳಗೆ ಅಪ್ಲೋಡ್ ಮಾಡಲಿ ಮಾಡಿರಿ, ನಮಗೂ ಒಂದು ಸ್ವಲ್ಪ ಪ್ರಮೋಷನ್ ಸಿಗ್ತದೆ ಅಂತ. ನಾವೇನು ಅಷ್ಟು ದೊಡ್ಡ ಯೂಟ್ಯೂಬರ್ ಅಲ್ಲ, ಆದರೂ ಫ್ರೀ ಆಫ್ ಕಾಸ್ಟ್ ಗಿಫ್ಟ್ ಕೊಟ್ಟಾರ. ಸೊ ಇದನ್ನ ಅನ್ಬಾಕ್ಸ್ ಮಾಡಬೇಕಾಗ್ತೈತಿ. ಸೊ ನೋಡೋಣ ಏನೈತೆ ಅಂತ. ಕತ್ತರಿಲಿ ಹರಿಬೇಕಂದ್ರೆ ನಾವೇ ಪ್ರೊಫೆಷ್ನಲ್ ಅನ್ಬಾಕ್ಸರ್ ಅಲ್ಲ. ಸೊ ನಾವು ಇದನ್ನ ಕಟ್ಟ ಮಾಡ್ಬೇಕಾಕತಿ. ಆ್ಯಕ್ಚುಲಿ ಟ್ರೇಡರ್ ಆಗ್ಬೇಕಂತ ಮಾಡೀನಿ. ಫಸ್ಟ್ ಏನೋ ಅನ್ಬಾಕ್ಸಿಂಗ್ ವಿಡಿಯೋ ಮಾಡಿ ಯೂಟ್ಯೂಬರ್ ಆದ್ನಿ ನಾನು. What ever, ಇದೊಂದು ಇನ್ನು ಸೈಡ್ಗಳು ಫಸ್ಟು ಸೈಡ್ ಎಲ್ಲಿ ದಂಡಿಗೆ paper Dhan made for trader. Okay, let shift it here. This one. Dear Vinayak, trading is the hardest way to make the easiest money. People think trading requires just capital, but as you know, founder of Dhan ಒಂದು Vinayak Udakeri super trader. ಇದೇನು? This card is exclusively for Dhan users. ಏನು ಮಾಡೋದು ಇದು? Your personalise referral code. ಧನ್ದಿಂದ referral code, referral code, referral code. ಇದನ್ನ ಸ್ಕ್ಯಾನ್ ಮಾಡಿ, ಧನ್ ಆ್ಯಪ್ ಯೂಸ್ ಮಾಡಿರಿ, ನಂಗೆ ಕಮಿಷನ್ ಬರ್ತೈತಿ. ಸೋ ಮೆನಿ ಟ್ರೇಡರ್ಸ್ ಮಾಡೋದಿದ, ಹೆಸರಿಗೆ ಟ್ರೇಡರ್ ಅಂತ ಹೇಳ್ಕೊತಾರ, ಕೋರ್ಸ್ ಎಲ್ಲ ಮಾಡಿ ಪ್ರಾಫಿಟ್ ಮಾಡ್ತಾರೆ. Then badge may be super trader ಅಂತ ಇಂಗ್ಲೀಷ್ ಬ್ಯಾಚ್ ಕೊಟ್ಟಾರ ಟ್ರೇಡಿಂಗ್ ಧನ್ದವ್ರು. ಪೋಸ್ಟರ್ಸ್ ಫ್ರಮ್ ಧನ್. ಇದೇನು? You sticker 950 move market, one sticker and those sticker, stop loss, trade on board and this much. ಒಂದು ನಾಲ್ಕು ಪೋಸ್ಟರ್ ಅದಾವ ಇದ್ರೊಳಗೆ. ಒಂದು ಎರಡು ಮೂರು ನಾಲ್ಕು, ನಾಲ್ಕು ಪೋಸ್ಟರ್ ಅದಾವ. ಮತ್ತು ಏನೈತಂದ್ರೆ ಇಲ್ಲಿ ಬಂತ ನೋಡ್ರಿ, this one diary book. Actually ನಾನು ಟ್ರೇಡಿಂಗ್ ಸ್ಟಾರ್ಟ್ ಮಾಡಿದಾಗ 3 ವರ್ಷದಿಂದ ಫ್ರೀ ಆಫ್ ನಾನು ಟ್ರೇಡಿಂಗ್ ಸ್ಟಾರ್ಟ್ ಮಾಡಿದ ಮೇಲೆ ನಾನು ಟ್ರೇಡಿಂಗ್ ಜರ್ನಲ್ ಯಾವ ಟ್ರೇಡ್ ತೊಗೊಂಡು, ಎದಕ್ಕೆ ತೊಗೊಂಡು, ಏನು ತೊಗೊಂಡು, ರೀಸನ್ ಬರೆದು ಇಡ್ಬೇಕಂತ ಅನ್ಕೇಶಿಂದ ಡೈರಿ ಬುಕ್ ಹೇಳತ್ತಿದ್ದು ನಾನು ಭಾಳ ಸರಿ. ನಮ್ಮ ಕಡೆ ಹಳ್ಳಿ ಕಡೆ ಇಲ್ಲಿ ಸಿಗೋದಿಲ್ಲ ಡೈರಿ ಬುಕ್ ಅಷ್ಟು ಬ್ರ್ಯಾಂಡೆಡ್ ಒನ. ರೀಸೆಂಟ್ಲಿ ಪ್ರಿವಿಯಸ್ ಇಯರ್ ನಾನು ಆಕ್ಟೋಪೆಕ್ಸ್ನಿಂದ ನನಗೆ ಆರು ಡೈರಿ ಬುಕ್ ಬಂದವ ಧನದಿಂದ. ಧನದಿಂದ ಇವತ್ತೊಂದು ಬಂದೈತಿ, ಗುರು ಹಿಡ್ದ ಎರಡು ಬಂದವ, ಅಪ್ಸ್ಟಾಕ್ಸ್ದವ್ರು ಮೂರು ಕಳ್ಸ್ಯಾರ, ಕಾಯಿನ್ DCXದವ್ರು ಕಳ್ಸ್ಯಾರ. ಅರೌಂಡ್ ನಮ್ಮ ಕಡೆ ಇಲ್ಲ ಅಂದ್ರೆ 11ರಿಂದ 12 ಡೈರಿ ಅದಾವ ಈಗ. ಒನ್ ಡೇ ಕೇಳ್ಕೊತಿರ್ಗಾಡ್ತಿದ್ವಿ, ಈಗ ಯೂಸ್ ಮಾಡೋ ಟೈಮ್ ಇಲ್ಲ ಆಗೈತಿ. Traders journal Dhan, traders journal Dhan. ಏನೋ order to super trades. Wow, ಮಸ್ತ್ ಐತಿ ನೋಡಿ ಸೀರಿಯಸ್ಲಿ.
This one very beautiful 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 diary. Real diary ಅಂದ್ರೆ ನಂಗೆ ಲೈಕ್ ಐತೆ. ಇದಂತೂ ಓಕೆ ಆಯ್ತು. ಬಾಕ್ಸ್ದಾಗ ಏನೂ ಇಲ್ಲ. ಇದೊಂದು ಏನೂ ಇಲ್ಲ, ನಂಗಂತೂ ಓಪನ್ ಮಾಡೋಕೆ ಬರೋದಿಲ್ಲ. ಇದ್ರೊಳಗೆ ಏನೈತೆ ಅಂದ್ರೆ ಮೇ ಬಿ ಹಿಂಗೆ ಮಾಡಿ ಹರಿದು ತೆಗೆದಿದ್ದು ಗೊತ್ತಾಗಲಿಲ್ಲ ಅಂದ್ರೆ ನಮ್ಮ ಕಡೆ ಅಷ್ಟು ಪೇಷನ್ಸ್ ಇಲ್ಲ. ಸೂಪರ್. ಆ್ಯಕ್ಚುಲಿ ನಮ್ಗೆ ಏನೇನು ಸಿಕ್ಕೈತೆ ಅಂದ್ರೆ ಇದರಿಂದ ಒಂದು ಡೈರಿ, ಬ್ಯೂಟಿಫುಲ್ ಡೈರಿ ಅಂದರು ಸೀರಿಯಸ್ಲಿ ಫಸ್ಟು ಪೇಜ್ ಅಂತೂ ಭಾಳ ಅಟ್ರಾಕ್ಟಿವ್ ಅದಾವ. Dhan traders ರೂಲ್ಸ್ ಅದು ಎಲ್ಲ ಅದಾವ. ಆಮೇಲೆ ಇವು ನಾಲ್ಕು ಪೋಸ್ಟ್ರ ಗಾಡಿಗೆ ಹಚ್ಕೋರಿ ಅಂತ ಕೊಟ್ಟಾರ, ಅವ್ರ ಧನದವ್ರದ ಪ್ರಮೋಷನ್ ಆಗಲಿ ಅಂತಂದ. ಆಮೇಲೆ ವಿಸಿಟಿಂಗ್ ಕಾರ್ಡ, ಕಮಿಷನ್, ಅದ್ರ ಬಿಟ್ಟು ಏನಿಲ್ಲ. ಆಮೇಲೆ ಇದೊಂದು ಎಮೋಷ್ನಲ್ ಕೋಟ್, ಇದೊಂದು ಬ್ಯಾಚ್ ಧನ್ ಆ್ಯಪ್ ವತಿಯಿಂದ. ಆಮೇಲೆ ಇದು.